ಹಾಯ್ ಹಲೋ ನಮಸ್ಕಾರ, ನಿಮ್ಮೆಲ್ಲರಿಗೂ Chitte Hejjege ಸ್ವಾಗತ. ನಮ್ಮ ಕನ್ನಡ ಸೀರಿಯಲ್ ಸೆಲೆಬ್ರಿಟೀಸ್ಗಳ ಸೀರಿಯಲ್ ಲುಕ್ ಹಾಗೂ ರಿಯಲ್ ಲುಕ್ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಟಿ ಶಿಲ್ಪಾ ಅಯ್ಯರ್, Bramhagantu ಧಾರಾವಾಹಿ ಖ್ಯಾತಿಯ ದಿಯಾ, ನಿನಗಾಗಿ ಧಾರಾವಾಹಿ ಖ್ಯಾತಿಯ ವಜ್ರೇಶ್ವರಿ ಅಲಿಯಾಸ್ ಸೋನಿಯಾ, ಕೆಂಡ ಸಂಪಿಗೆ ಧಾರಾವಾಹಿ ಖ್ಯಾತಿಯ ನಟಿ ಚೈತ್ರ, ನಟಿ ವರ್ಷಿಕಾ, ಅವನು ಮತ್ತು ಶ್ರಾವಣಿ ಧಾರಾವಾಹಿ ಖ್ಯಾತಿಯ ಅನುಷಾ, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಖ್ಯಾತಿಯ ಕೀರ್ತಿ, ಶಾಂತಿ ನಿವಾಸ ಧಾರಾವಾಹಿ ಖ್ಯಾತಿಯ ನಿತ್ಯ ರಾಮ್, ನಿನಗಾಗಿ ಧಾರಾವಾಹಿ ಖ್ಯಾತಿಯ ಸುಮೋಕ್ಷ. ಇನ್ನು ಇವರಲ್ಲಿ ನಿಮ್ಮ ನೆಚ್ಚಿನ ನಟಿ ಯಾರು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.